ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ಇದು ಅಲಸಂದಿ ಬಳ್ಳಿ ಇದು. ಓಹೋ ಹೋ, ಸುಬಾನಲ್ಲ. ಅಲಸಂದಿ ಬಳ್ಳಿ ರೊಟ್ಟಿ ಒಳಗೆ ತಿಂತಾರ್ರಿ ಇದು. ಹರಿತೀನಿ ತಡಿ. ಅಯ್ಯೋ, ರೊಟ್ಟಿ ಒಳಗೆ ತಿಂತಾರ್ರಿ ನಮ್ಮ ಸೈಡ್ ಇದು ಅಲಸಂದಿ ಬಳ್ಳಿ. ಅಬ್ಬಾ, ಇಷ್ಟು ಸಾಕು, ಇಷ್ಟೇ ಸಾಕು ಇವತ್ತು. ಮಲ್ಲಿಗೆ ಕಂಟಿ. ಓಹೋ, ಪುದೀನ ಗಿಡನೂ ದೊಡ್ಡದಾಗೈತೆ ನೋಡ್ರಿ. ಸುಬಾನಲ್ಲ. ಮೆಣಸಿನ ಗಿಡನೂ ಆಲ್ರೆಡಿ ಹೂ ಬಿಡಾಕತ್ತಾವು. ತೊಗರಿ ಗಿಡನೂ ದೊಡ್ಡದಾಗೈತಿ. ಇದು ನಿನ್ನೊಂದು ಟಿಪ್ಸ್ ಹೇಳತ್ತಿದ್ರು ನೋಡ್ರಿ. ಇದು ಪಪ್ಪಾಯಿ ಎಲೆ ಮತ್ತು ಜೇನುತುಪ್ಪ ಮತ್ತು ಏನಪ್ಪ ಅಂತಂದ್ರೆ ಹಸಿಬೇಳೆ ಹಿಟ್ಟು, ಕಡಲೆ ಹಿಟ್ಟು, ಇವನ್ನ ಮೂರು ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಮುಖ ಏನೋ ಬೆಳ್ಳಗಾಕೈತೆ ಅಂತ ನಿನ್ನೊಂದು ವಿಡಿಯೋ ನೋಡಿದ್ದೀನಿ ರೀ ನಾನು. ವಾ ಸುಬಾನಲ್ಲ, ಇಲ್ಲೊಂದು ಮಾವಿನ ಗಿಡ ಹುಟ್ಟಿದ್ ನೋಡ್ರಿ ಇದು. ಏನು ವೇಸ್ಟ್ ಆಗೋದಿಲ್ಲ ರೀ. ಇಲ್ಲೊಂದು ಮಾವಿನ ಗಿಡ ಹುಟ್ಟೈತಿ. ಚಲೋ ಚಲೋ ಹಣ್ಣು ತರ್ತಿರಲ್ಲ ಈಗ ಸೀಸನ್ದೊಳಗೆ, ಚಲೋ ಚಲೋ ಹಣ್ಣು, ತುಟ್ಟಿ ಹಣ್ಣು ತರ್ತಿರಲ್ಲ, ಆವಾಗ ಈ ಥರ ನೀವು ಸಸಿ ಮಾಡಿ ಮಾರಾಟನೂ ಮಾಡ್ಬೋದು ರೀ. ಮಾರಾಟನೂ ಮಾಡ್ಬೋದು, ನರ್ಸರಿನೂ ಮಾಡ್ಬೋದು ನೀವು ಈ ಥರ. ನೋಡಿರಿ, ಇಲ್ಲೊಂದು ಗಿಡ ಹುಟ್ಟಾತೈತಿ. ಓ, ಅದು ನಿಂತೈತಿ ಬಾಯಿ. ನರ್ಸರಿ ಮಾಡ್ಬೋದು. ಇದ್ರೊಳಗಿಂದ ಹಾಕಿ ಪುದೀನ ಹುಟ್ಟಲಿಲ್ಲ, ಆದ್ರೆ ಅಷ್ಟೇ ಬಿದ್ರಿ ಇದು. ಇದು ಲೆಮನ್ ಗ್ರಾಸ್, ಡೈಲಿ ಇದ್ರೊಳಗೆ ಚಹಾ ಕುಡಿತೀನಿ ನಾನು. ನೋಡ್ರಿ ಎಷ್ಟು ಬೀಜ ಬಿದ್ದಾವ ನೋಡ್ರಿ. ಬಾ ಬಾ, ಕಾಲಿಡಕ್ಕೆ ಜಾಗ ಇಲ್ಲ. ಯಾರನ್ನಾರ ಶುಗರ್ನವ್ರಿಗೆ ಕರೆದು ಕೊಡ್ಬೇಕ್ರಿ ಇವು ಬೀಜ. ಡೈರೆಕ್ಟ್ ಗಿಡದಾಗಿಂದ ಬಿದ್ದುದು ಇವು. ಇವೆಲ್ಲ ಚಲೋ ಚಲೋ ಹಣ್ಣು ಇವೆಲ್ಲ.
ನಾನಿನ್ನು ನೋಡ್ರಿ ಈಗ ಇದನ್ನೇನು ಮಾಡ್ತೀನಿ, ನಾನು ಮೊನ್ನೆ ಇದನ್ನು ಮೆಣಸಿನ್ಕಾಯಿ ತೊಗೊಂಬಂದಿದ್ದೆ ನಾನು. ಬಳ್ಳಕಾಯಿ ಅಂತ ಕರೀತಾರೆ ನಮ್ಮ ಸೈಡ್. ಆದ್ರೆ ಒಂದು ಮೆಣಸಿನ್ಕಾಯಿ ತಂದ ತಕ್ಷಣ ಇವು ಏನಾಗ್ತಾವ್ರಿ, ಈ ಥರ ಈಗ ಇಟ್ಟಲ್ಲೇನ ಇದಾಗ್ತಾವೆ, ಒಮ್ಮೆ ಕೆಡ್ತಿರ್ತಾವೆ. ಅವಾಗ ಏನು ಮಾಡ್ಬೇಕ್ರಿ ನಾವು, ಇದು ಕೆಂಪು ಕಾಯಿ ಒಂದು ಕಡೆ ಮಾಡ್ಬೇಕ್ರಿ, ಕೆಂಪು ಕಾಯಿ ಒಂದು ಕಡೆ ಮಾಡಬೇಕು, ಹಸಿರು ಕಾಯಿ ಒಂದು ಕಡೆ ಮಾಡ್ಬೇಕ್ರಿ. ಏನ್ರಿ, ಹಸಿರು ಕಾಯಿ ತೊಗೊಂಡನ ಇದನ್ನೇನು ಮಾಡಬೇಕು, ಉಪ್ಪು ಮತ್ತು ಬೆಳ್ಳುಳ್ಳಿ ಹಾಕಿ ಒಂದು ತರತರಿಯಾಗಿ ರುಬ್ಬಿ ಫ್ರಿಜ್ನಾಗ ಇಟ್ಟುಬಿಡ್ಬೇಕ್ರಿ. ಇದು ಕೆಲ್ಸಕ್ಕೆ ಹೋಗೋರು, ನೌಕರಿಗೆ ಹೋಗೋರು ತುಂಬ ಹೆಲ್ಪ್ ಆಕೈತಿ ಅರ್ಜೆಂಟ್ ನೋಡ್ಕ್ಯಾರ. ಇದು ಬಳ್ಳಗಾಯಿನೂ ಸಹಿತ ಕೆಂಪು ಚಟ್ನಿ ಮಾಡ್ಬೋದು ರೀ, ಇಲ್ಲಿಕಂದ್ರೆ ಒಣಗಿಸಿ ನೀವು ಖಾರ ಕುಟ್ಟು ಮುಂದೆ ಯೂಸ್ ಮಾಡ್ಬೋದು ರೀ. ಅದನ್ನು ನಾನು ಈಗ ಏನು ಮಾಡ್ತೀನಿ, ಸ್ವಚ್ಛ ಮಾಡ್ತೀನಿ. ಕೆಂಪು ಕಾಯಿ ಒಂದು ಕಡೆ ಹಾಕ್ತೀನಿ, ಹಸಿರು ಕಾಯಿ ಒಂದು ಕಡೆ ಹಾಕ್ತೀನಿ ಮುರಿದು ಹಿಂಗೆ. ಸ್ವಲ್ಪ ಇವು ತುಂಬು ಕರ್ಕರ್ಗಾಗಿರ್ತಾವಲ್ರಿ, ತೆಗೆದು ಬಿಡ್ಬೇಕ್ರಿ ಇವನ್ನ. ಈ ಕೆಟ್ಟದ್ದನ್ನು ಒಂದು ಕಡೆ ತೆಗಿಬೇಕ್ರಿ, ವೇಸ್ಟ್ ಮಾಡಬಾರ್ದು. ಈ ಥರ ಈಗ ಈ ಒಂದು ಮೆಣಸಿನ್ಕಾಯಿ ಹಿಂಗೆ ಇರ್ತೈತಲ್ಲ, ಇದನ್ನು ತೆಗಿಬೇಕ್ರಿ ಮುರಿದು. ಇನ್ನು ಉಳಿದು ಚಲೋನೇ ಇರ್ತೈತಿ, ಹಿಂದಿಂದು ತೆಗಿಬೇಕು, ಯಾವುದನ್ನು ವೇಸ್ಟ್ ಮಾಡಬಾರ್ದು. ಆಮೇಲೆ ಬಳಸೋ ಮುಂದೆ ತೊಳೆದು ಯೂಸ್ ಮಾಡ್ಬೇಕ್ರಿ ಯಾವುದನ್ನಾಗಲಿ. ಯಾಕಂದ್ರೆ ಅವರು ತರಕಾರಿ ಮಾರೋರು ತಮ್ಮ ಟೈಮಿಗೆ ಏನು ಮಾಡುತ್ತೋ ಎಲ್ಲಿ ಬೇಕಲ್ಲಿ ಇಟ್ಟು ಮಾರ್ಕೊಂಡು ಹೋಗ್ತಿರ್ತಾರೆ ಅವರು. ನಾವು ಅಡುಗೆ ಮಾಡೋ ಮುಂದೆ ತೊಳೆದು, ಈಗ ನೋಡಿ ಇವೆಲ್ಲ ಹೋಗ್ಯಾವ ಇವು, ಇದನ್ನು ತೆಗೆದು ಬಿಡ್ಬೇಕ್ರಿ. ಇಷ್ಟು ತೆಗಿಬೇಕು, ಇಷ್ಟು ನಡ್ಬರ್ಕಿನ ಇಷ್ಟು ಉಳಿದು ಬಿಡ್ತೈತೆ ನಮಗೆ. ತುಂಬ ಅಂದ್ರೆ ತುಂಬ ಯಾವುದನ್ನು ಆಹಾರವನ್ನು ಕೆಡಿಸ್ಬಾರ್ದು ರೀ. ಯಾಕಂತಂದ್ರೆ ತುಂಬ ಅಂದ್ರೆ ತುಂಬ ತುಟ್ಟಿದಾವೆ ಈಗ, ಎಲ್ಲ ತುಟ್ಟಿದಾವೆ. ಆಮೇಲೆ ನೀವು ಹೊಲ ಇದ್ದವರು, ಮನೆ ಇದ್ದವರು, ಗಾರ್ಡನ್ ಇದ್ದವ್ರು ಏನು ಮಾಡ್ಬೇಕಂತಂದ್ರೆ ರೀ, ಈಗ ನೋಡಿರಿ ಉದಾಹರಣೆಗಾಗಿ ಇದು ಪೂರಾ ಏನಾಗೈತಿ, ಮೆತ್ತಗಾಗೈತಿ. ಇದು ಈ ಮೆಣಸಿನ್ಕಾಯಿ ಮೆತ್ತಗಾಗೈತಿ. ಈಗ ಇದನ್ನು ಬಳಸಾಕು ಮನಸ್ಸಾಗೋದಿಲ್ಲ. ಅವಾಗ ಏನು ಮಾಡ್ಬೇಕ್ರಿ, ಇದ್ರೊಳಗೆ ಬೀಜ ಇರ್ತಾವ್ರಿ ನೋಡಿರಿ, ಬೀಜ ಅದಾವೆ, ಈ ಬೀಜ ಅದಾವಲ್ಲ, ಈ ಬೀಜಗಳನ್ನು ನಾವು ಗಾರ್ಡನಿಗೆ ಯೂಸ್ ಮಾಡ್ಬೋದು. ಇದಕ್ಕಂದ್ರೆ ಬೀಜಕ್ಕಾಗಿನೇ ಈ ಒಂದು ಮೆಣಸಿನ್ಕಾಯಿ ಇಂಥ ಕೆಟ್ಟಂಥ ಮೆಣಸಿನ್ಕಾಯಿಗಳನ್ನು ತೆಗೆದಿಟ್ಟು ಬೀಜ ಮಾಡ್ಕೋಬೋದು ರೀ. ಯಾಕಂದ್ರೆ ಈಗ ನಾವು ಏನಾರ ತರಕಾರಿ ತರ್ತೀವಲ್ಲ, ಇದು ಖಾರ ಮೆಣಸಿನ್ಕಾಯಿ ರೀ, ನನಗೆ ಗೊತ್ತೈತಿ ಇದು ಖಾರ ಅನ್ನೋದು. ಈ ಥರದ ನೀವು ಒಂದಿಷ್ಟು ಬೀಜಗಳನ್ನು ತೆಗೆದಿಟ್ಕೊಂಡು ನೀವು ಕೈ ತೋಟ ಮಾಡ್ಕೋಬೋದು ರೀ. ನಾ ಇದನ್ನ ಏನು ಮಾಡ್ತೀನಿ, ಕೆಟ್ಟಂಥ ಮೆಣಸಿನ್ಕಾಯಿಗಳನ್ನು ಒಂದು ಕಡೆ ಇಡ್ತೀನಿ ರೀ ನಾನು, ಇಲ್ಲಿ ಇಡ್ತೀನಿ ಒಂದು ಕಡೆ.
ಇದು ಇವನ್ನ ಬೆಳ್ಳಗಾಯಿ ತುಂಬ ದರ್ಶಿಲೆ ಏನು ಮಾಡ್ತೀನಿ ಇವ್ನ ನಾನು ಏನು ರೀ, ಇಲ್ಲಿ ಒಂದು ಕಡೆ ಇಡ್ತೀನಿ ಇವ್ನು ತುಂಬ ದರ್ಶಿಲಿನ. ಇವನು ಒಣಗಿದ ಮೇಲೆ ಒಣ ಖಾರ ಯೂಸ್ ಮಾಡೋ ಮುಂದೆ ಮಾಡ್ಬೋದು ರೀ ಹಿಂಗೆ. ಎಲ್ಲ ನೋಡ್ರಿ, ಈಗ ಇಷ್ಟ ಒಂದರೊಳಗೆ ಇಷ್ಟು ಒಂದು ಹಿಡಿ ಸೊಪ್ಪು ಸಿಕ್ತು ನನಗೆ, ಒಂದು ಹಿಡಿ ಸೊಪ್ಪು ಸಿಕ್ತು. ಏನು ಮಾಡ್ತೀರಿ, ಇವತ್ತು ತರಕಾರಿ ಯಾರು ಬರಲಿಲ್ಲ, ಹೆಲ್ಪ್ ಆತು ನನಗೆ. ಮತ್ತು ಒಂದು ದಿವ್ಸದ್ದು ಕೆಲಸ, ಒಂದು ದಿವ್ಸದ್ದು. ಈಗ ನೋಡ್ರಿ, ನನಗೆ ಸಂತಿಗೆ ಹೋಗೋಕೆ ಟೈಮ್ ಇಲ್ಲ ಏನು ರೀ. ಹಿಂಗಾಗಿ ನಾನು ನನಗೀಗ ಸಂತಿಗೆ ಹೋಗಕ್ಕೆ ಟೈಮ್ ಇಲ್ಲಲ್ರಿ. ಹಿಂಗಾಗಿ ನಾನೇನು ಮಾಡ್ತೀನಿ, ಈಗ ಇಷ್ಟ್ರ ಮೇಲೆನ ಅಡುಗೆ ಮುಗಿಸಿ ಆಮೇಲೆ ಏಯ್ ಏನಾರ ಏನಾರ ಇದು ಮಾಡ್ಬೇಕು ರೀ, ಜುಗಾಡ್ ಮಾಡ್ಬೇಕು. ಇದು ಇಷ್ಟು ಕೆಟ್ಟೈತಿ ಈಗ ಇದು. ಇದ್ರೊಳಗೆ ಏನು ಮಾಡ್ಬೇಕು, ಇಷ್ಟು ತೆಗೆದು ಬಿಡ್ಬೇಕು, ಇಷ್ಟು ಇಷ್ಟು ಸಿಗ್ತೈತಿ ಸುಮ್ಮನೆ. ಆಮೇಲೆ ಹಸಿ ಖಾರ ಮಾಡೋ ಮುಂದೆ ಸ್ವಲ್ಪ ಸ್ವಲ್ಪ ಕೆಂಪು ಕೆಂಪಾಗಿದ್ದು ಮೆಣಸಿನ್ಕಾಯಿನೂ ಹಾಕೋದ್ರಿಂದ ರೀ ಖಾರ ರುಚಿ ಆಗ್ತೈತಿ. ಇದು ಫುಲ್ ಕೆಂಪಾಗಿದ್ದನ್ನು ಹಿಂಗೆ ತೆಗೆದು ಇಡ್ಬೇಕು ರೀ, ಹಿಂಗೆ ಹಿಂಗೆ ತೆಗೆದು. ಓರಿ, ಏಯ್, ಮೆಂತ್ಯ ಪಲ್ಯ ಐತ್ರಿ? ಏಯ್, ಮೆಂತ್ಯ ಪಲ್ಯ ಐತಾ? ಬ್ಯಾಡ ಬಿಡ್ರಿ, ಮೆಂತ್ಯ ಪಲ್ಯ ಬೇಕಾಗಿತ್ತು. ಹೆಸರು ಕಾಳು ಅದಾವ? ಕೊಡ್ ಬರ್ರಿ. ಅಲ್ಲ, ತರಕಾರಿ ಬಂದಾರ ಪಾಪ. ಅಯ್ಯೋ ದೇವ್ರೇ, ಎಷ್ಟು ಗಂಟೆ ತಂದಿರಿ ಇವತ್ತು? ಯಾಕ ಭಾಳ ಬಂದಿತ್ತೇನು ತರಕಾರಿ ಇವತ್ತು? ಹಾಂ.
ನಿಂತೀವಂದ್ರೆ ಬಂದಿರ್ತೈತೆ, ಬರ್ತೈತ್ರಿ ಸ್ವಲ್ಪ. ನಿಂದ್ರದಿಲ್ಲಲ್ಲ, ಮುಂಜಾನೆ ಏನಾರು ತೊಗೊಂಡು ಓಡಿ ಬರ್ತೀವಿ.
ಹೌದಾ? ಲೇಟ್ ಮಾಡಿದ್ರಲ್ಲಿ ಇವತ್ತು ಯಾಕೆ?
ಅದ ಪಲ್ಯ ಸಂಬಂಧ ನಿಂತಾರೆ.
ಹೆಸರು ಕಾಳು ಉಸುಳಿ ಬಂದವ, thank you. ಹ್ಞೂ, ಎಷ್ಟದು? ಎಷ್ಟು ರೂಪಾಯಿ ಒಂದಿವು? 5 ರೂಪಾಯಿ ಒಂದಲ್ಲ? ಹ್ಞೂ, 10 ರೂಪಾಯಿಗೆ ಮೂರು ಮಾಡಕ್ಕೆ ಬರ್ತಾನ?
ಬರಲ್ಲ.
ಬರಲ್ಲ.
ಕೊಡ್ಲೆ ಹಸಿಮೆಣ್ಸಿನ್ಕಾಯಿ.
ಹಸಿ ಮೆಣಸಿನ್ಕಾಯಿ ಅದಾವ? ಇಲ್ಲ, ಅದಾವು, ಬೇಡ. ಕೊತ್ತಂಬರಿ ತೋರಿಸು ನೋಡೋಣ.
ಇದು ಐತಿ ನೋಡ್ರಿ, ಸಬ್ಬಸಿಗೆ, ಪಾಲಕ್.
ಸಬ್ಬಸ್ಗಿ ಏನು ಮಾಡೋದು ಈಗ? ರೊಟ್ಟಿ ಅದಕ್ಕೆ. ನಿಮ್ಮ ಕೊತ್ತಂಬರಿ ದಂಡಿ ದಂಡಿ ಯಾಕೆ ಮುರಿದಿರ್ತೈತಿ ಗೊತ್ತಾಗೋಲ್ಲ ನನಗೆ.
ಇದು ಎತ್ತರ.
ಇಲ್ಲ, ಯಾರು ಮುರಿದಿರ್ತೈತಿ? ಹಂಗೆ ಯಾಕೆ ಮುರಿತೀರಿ? ನೀವ ಮುರಿದಿರ್ತೀರೇನು?
ನಾ ಯಾಕೆ ಮುರಿಲಿ? ಇಲ್ಲಿ ಕೊಟ್ಟಿರ್ತೀವಲ್ಲ, ಹಿಂಗೆ ಮುರಿತೈತಿ.
ಅಲ್ಲ, ಇದು ನೋಡೋದು.
ಬಂದಿರ್ತೈತಿ.
ದಂಡಿ ದಂಡಿ ಮುರಿದು ಬರ್ತೈತಲ್ಲ.
ಗಾಡ್ಯಾಗ ಹೇರ್ಕೊಂಡ್ ಬರ್ತಾರಲ್ಲ ರೀ.
ಹಂಗ್ರಿ.
ಮುರಿದಿರ್ತೈತಿ.
ನಿಮ್ಮ ಒಂದು ಸಬ್ಬಸಿಗೆ ಒಂದು ಕೊಟ್ಟು ಬಿಡ್ರಿ.
ಸಬ್ಬಸಿಗೆ 20 ರೂಪಾಯಿ.
ಸಬ್ಬಸಿಗೆ 20ಆ? ಇರ್ಲಿ ಕೊಡ್ರಿ. ಹ್ಞೂ, ಬಿಡ್ರಿ. ಎಷ್ಟಾತು? 30 ಆತಾ? 20, 20, 30, 40, 40, 50 ಆತಾ?
50.
50 ಕೊಡ್ರಿ.
ಹೆಸರು ತಗೊಂಡು.
ಕೊಡ್ರಿ.
ಯಾಕೆ?
ಎಲ್ಲ ಕೊಡ್ತೀರಿ ಹೆಸರು?
ಹೆಸರು ಕಾಳು ಕಟ್ಟಾಳಿ ಇರ್ಲಿ.
ಇಲ್ಲ ಸಬ್ಬಸಿಗೆ ಹಾಕಿ.
ಹೌದಾ? ಹಾಂ.
ಪಾಲಕ್ ಅದು ಅಲ್ರಿ?
ಬೇಡ, ಐತಿ. ಏ, ನೀವು ನಿಮ್ಮ ದಾರಿ ನೋಡಿ, ನಮ್ಮ ಗಿಡದಾಗ ಸೊಪ್ಪು ಹರಿದ್ ನಾನು. ಅದು ಇದು ರಾಜಗಿರಿ ಹರದೇನ. ನಿಮ್ಮ ದಾರಿ ನೋಡಿ ನೋಡಿ ನೀವು ಲಘು ಬರಲಿಲ್ಲ. ಬ್ಯಾಡ್ರಿ, ಬೇಡ ಬೇಡ, ನಾಳೆ ತಗೊಳ್ಳೋಣ ಮತ್ತೆ, ನಾಳೆ ತಗೊಳ್ಳೋಣ ನಾಳೆ.
ಇವತ್ತು ಭಾಳ ತಂದಿಲ್ಲ ರಾಜಗಿರಿ.
ಬೇಡ ಬ್ಯಾಡ್ರಿ, ಬೇಡ ಬ್ಯಾಡ್ರಿ, ತಗೋರಿ ಮತ್ತೆ ನಾಳೆ ತಗೊಳ್ಳೋಣ. ಬೇಡ, ಸುಮ್ಮನೆ ಕೆಳಸೋದು. ಮಣ್ಣಿದ ಕಿರ್ಕ್ ಸಾಲ ಹೆಂಗೈತಿ ಫ್ರಿಜ್ನ್ಯಾಗ?
ಏಟಾತ್ರಿ?
50 ರೂಪಾಯಿ ಆತಲ್ಲ.
ಚಿಲ್ಲರೆ.
20 ರೂಪಾಯಿ ಸಬ್ಬಸ್ಗೆ, 20 ರೂಪಾಯ್ದು ಕಾಳು, 40 ಆತು. ಮುಂದೆ 10 ರೂಪಾಯ್ದು ಕೊತ್ತಂಬರಿ.
ಕೊಡಾಕ
ಲಗುನ್ ಕೊಡ್ಬೇಕು ನೀವು ಫಾಸ್ಟ್. ನಿಮ್ಮ ದಾರಿ ನೋಡಿ, ಅದ್ರಾಗಿನ ಸೊಪ್ಪು ಹರಿದ್ ನಾನು.
ಅದ್ರ ಜೋಡಿ ಹಾಕಿ ಮಾಡೋದು ಚಲೋ.
ಎಲ್ಲ ಟೈಮ್ ಇರ್ತೈತೆ ರೀ, ನಂಗೆ ರೊಟ್ಟಿ ಮಾಡೋಕೆ ಟೈಮ್ ಸಿಗುದಿಲ್ಲ. <laughs> ಏನು ಮಾಡ್ತೀರಿ, ಎಲ್ಲ ಮಾಡ್ತೀನಿ ರೊಟ್ಟಿ ಮಾಡಿ. ನೀನು ನೋಡು, ಅಲ್ಲಿ 5 ರೂಪಾಯಿ ಕೊಂದ್ರೆ ಚಪಾತಿ ತಮ್ಮಂತಿಂದೆ.
ಅಯ್ಯೋ.
ಅಲ್ಲ, ಆ್ಯಕ್ಚುಲಿ ಮಾಡ್ತಾರೆ ಅಲ್ಲಿ, ಚಲೋ ಮಾಡ್ತಾರೆ. ಹ್ಞೂ ಹ್ಞೂ ಹೊರಸ್ಬೇಕಾ? ಹೊರಸ್, ಲಗು ಲಗು ತೋರಿ.
ಕಟ್ಟಕ್ಕೆ ಆಗಂಗಿಲ್ಲ. ಮೆಣ್ಸಿನ್ಕಾಯಿ ಅಲ್ರಿ?
ಬೇಡ ಬೇಡ, ಅದಾವು ಮೆಣಸಿನ್ಕಾಯಿ ಅದಾವ.
ಹಸಿಮೆಣ್ಸಿನ್ಕಾಯಿ ಚಲೋ ಅದಾವ ತಾಜಾ ಫ್ರೆಶ್.
ಎಲ್ಲ ಅದಾವ, ತೊಗೊಂಡಿನಿ.
ನಿನ್ ತೊಗೊಂಡ್ರಿ?
ಇಲ್ಲ, ಮೊನ್ನೆ ತೊಗೊಂಬಂದಿದ್ದೆ ನಮ್ಮ ಇದು.
ಇಲ್ಲ, ಅಕ್ಕಮ್ಮ ಎದಕ್ಕೆ ಕೆಲ್ಸಕ್ಕೆ ಹೋಗ್ಕಳತ್ತ.
ಹ್ಞೂ ರೀ.
ಪಲ್ಯ ಅಟ್ಟ ತೊಗೊಂಡು ಹೋದ್ಲಕ್ಕಿ. ನಿಂದು ನೀನು ಕೊತ್ತಂಬರಿ ಸಂಬಂಧ ನಾನು ನನಗೆ ತಡ ಆತು.
ಇರ್ಲಿ ಹೇಳ್ರಿ, ಇರಲಿ. ಯಾವ್ದಾದ್ರು ನಮ್ಮ ಒಳ್ಳೇದಕ್ಕೆ ಆಕೈತ್ರಿ.
ಹಾಂ ರೀ, ಒಂದೇ ಥರ ನಾವು ತೊಗೊಂಡು ಇದು ಕೊತ್ತಂಬರಿ 300 ರೂಪಾಯಿ ಕೊತ್ತಂಬರಿ ಐತಿ ನೋಡ್ತಕ್ಕ.
ಹ್ಞೂ, ಆಯ್ತು ಹೇಳ್ರಿ.
ಒಂದು 50 ರೂಪಾಯಿ ಉಳಿಬೇಕಾ ರಗಡ.
ಇರ್ಲಿ ಹೇಳ್ರಿ, ಇಲ್ಲಿ ದೇವ್ರು ಒಳ್ಳೇದು ಮಾಡ್ತಾನೆ. ಒಂದಿಲ್ಲ ಒಂದಿವ್ಸ ಚಲೋ ಮಾಡ್ತಾನೆ ದೇವ್ರು. ಎಷ್ಟು ದೇವ್ರು ಕಷ್ಟ ಕೊಡ್ತಾನೆ ಅಷ್ಟು ಒಳ್ಳೇದು ಮಾಡ್ತಾನೆ ರೀ. ಬಗಲ ಹಾಕೊಂಡು ಹೋಗಿರಾ? ಹಾಕಕ್ಕೆ ಬರ್ತೈತಿಲ್ರಿ? ಹ್ಞೂ, ಎಡಗೈಲಿ ಹಾಕೊಂಡು ಹೋಗ್ಬಿಡ್ರಿ. ಹ್ಞೂ, ಅಷ್ಟ ಮುಂದೆ ಮಾಡ್ರಿ, ಸಾಕು ಬಿಡ್ರಿ, ಸಾಕು ಬಿಡ್ರಿ, ಸಾಕು. ಏ ಚಲ ಸರ್ಕ ಬಂದ ಮೇಲೆ ಬಂದು ಹೋದ್ಮೇಲೆ ಹರ್ಕೊಂಡ್ಮೇಲೆ ಬಂದ್ರು ಅವರು ತರಕಾರಿಯರು. ಏನು ಮಾಡಬೇಕು? ಫಾಸ್ಟ್ ಮಾಡೋಣ್ರಿ ಈಗ. ಇವೆಲ್ಲ ಕೆಂಪು ಕಾಯಿ ಒಂದು ಕಡೆ ಮಾಡೋಣ, ಹಸಿರು ಕಾಯಿ ಒಂದು ಕಡೆ ಮಾಡೋಣ. ಈಗ ನೋಡಿರಿ, ಇದು ಸ್ವಲ್ಪ ಕೊಳತೈತಲ್ಲ, ಇದು ಬೀಜಕ್ಕೆ ಇಡ್ಬೇಕ್ರಿ ಇದನ್ನು. ಇಂಥವು ನೋಡಿರಿ ಇವೆಲ್ಲ ಇದ್ರೊಳಗೆ ಈಗ ಹಿಂಗೈತೆ ಅಂದಷ್ಟೇ ರೀ. ಇದು ನೋಡ್ರಿ, ಹಿಂಗೈತೆ ಅಂದಷ್ಟೇ ರೀ. ಇದು ಎಷ್ಟು ಬೀಜ ಅದಾವೆ ನೋಡ್ರಿ ಇದ್ರೊಳಗೆ, ತುಂಬ ಬೀಜ ಅದಾವ. ಅದು ಸಾಕಷ್ಟು ಬೀಜ ಸಿಗ್ತಾವೆ ಫ್ರೀಯಾಗಿ. ಅದು ಚೆಲ್ಲಿ ಬಿಡಬಾರ್ದು ರೀ. ಇದು ಕೊಳತೈತೆ ಹಣ್ಣು, ಕೊಳತ ಹಣ್ಣು ಮೇಲಿನ ಸಿಪ್ಪೆಗೆ ಕೊಳತಿರ್ತೈತೆ ರೀ, ಆದ್ರೆ ಒಳಗಿನ ಬೀಜ ಕೆಟ್ಟಿರಂಗಿಲ್ಲ ರೀ. ಹಿಂಗಾಗಿ ಅವನ್ನೆಲ್ಲ ಏನು ಮಾಡಬೇಕು ನಾವು, ಬದಲು ಬದಲು ಮಾಡಿಬಿಡೋಣ ಇಷ್ಟು. ಇದು ಹಸಿರು ಅಂತ ಯೂಸ್ ಆಗೋದಿಲ್ಲ ಬಿಡ್ರಿ, ಕೆಂಪು ಯೂಸ್ ಆಗ್ತೈತಿ. ಆದ್ರೆ ಇವನ್ನೆಲ್ಲ ಗಿಡಕ್ಕೆ ಹಾಕ್ಬೋದು ರೀ ನಾವು. ಈಗ ತೆಗೆದು ಇಡ್ಲಿಕ್ಕಂತಂದ್ರೆ ಮತ್ತು ಅದಷ್ಟು ಎಲ್ಲ ಕೆಡ್ತಾವ್ರಿ ಅವು. ಇದ್ರಾಗ ಕೆಟ್ಟದ್ದು ಇದ್ರಾಗ ಬಿಡೋನು ನೋಡ್ರಿ. ಐಡಿಯಾ ಮಾಡ್ತೀನಿ ನೋಡ್ರಿ ನನಗೆ. ಈಗ ಇದು ಇಷ್ಟು ಮೆತ್ತಗಾಗೈತಿಲ್ರಿ ಇದು, ಇದ್ರ ತುಂಬ ಬೀಜ ಅದಾವ್ರಿ. ಬೇಕಾದ್ರೆ ತೋರಿಸ್ಲಿ ನಿಮ್ಗೆ, ನಾನು ತೋರಿಸ್ತೀನಿ ನೋಡ್ರಿ. ಇದು ನೋಡ್ರಿ, ಎಷ್ಟು ಬೀಜ ಅದಾವ ನೋಡ್ರಿ. ಇವನ್ನೆಲ್ಲ ನಾವು ವೇಸ್ಟ್ ಮಾಡಬಾರ್ದು, ತೆಗೆದು ಇಡ್ಬೇಕು ರೀ. ಒಣಗಿಸಿ ಒಣಗಿಸಿ ತೆಗೆದಿಡ್ಬೇಕು. ಒಂದು ಇಡೀ ಒಂದು ತೋಟಕ್ಕೆ ಹಾಕೈತ್ರಿ ಇದು. ಒಂದು 10-15 ಮೆಣಸಿನ್ಕಾಯಿ 2-3 ಗುಂಟೆ ಜಾಗ ತುಂಬತೈತಿ. ಎಲ್ಲ ನೋಡಿ, ಕೆಟ್ಟವಂತ ಚೆಲ್ಬಾರ್ದು ರೀ, ಮುರಿಬೇಕು, ಅದು ಚಲೋ ಸಿಗ್ತೈತಿ. ಇವೆಲ್ಲ ತುದಿ ಕೆಟ್ಟಾವ, ಈಗ ಮುರಿಬೇಕು ಇಷ್ಟು. ಈಗ ಏನಪ್ಪ ಅಂತಂದ್ರೆ, ಈಗೀಗ ರೀಸೆಂಟಾಗಿ ಮದುವೆ ಆದಂಥ ಹೆಣ್ಮಕ್ಳು, ಕಾಲೇಜಿನ ಹುಡುಗರು, ಇವೆಲ್ಲ ಏ ಹೊಲಸಾಗ್ಯಾವ, ಕೆಟ್ಟವು. ನನ್ನ ಮಗನ ತಗೋರಿ, ಈಗ ಕಸ ಹೊಡ್ಯಾಕ ಕುಂತಂದ್ರೆ ಎಲ್ಲ ತೆಗೆದು ಬಿಡ್ತಾನೆ, ಎಲ್ಲ ಒಗಿತಾನವ ಕಸ ಕಸ ಅಂತೇಳಿ. ಆಹಾರದ ಬೆಲೆ ಏನು ಗೊತ್ತಿರ್ತೈತೆ ಅವ್ರಿಗೆ, ಕಾಲೇಜಿನ ಮಕ್ಕಳಿಗೆ, ಈಗ ಹೊಸದಾಗಿ ಮದುವೆ ಆದಂಥ ಸೊಸ್ತೆರಿಗೆ. ನೋಡಿರಿ, ಇವೆಲ್ಲ ತುದಿ ಕೆಟ್ಟೈತಿ, ತೆಗೆದೊಗಿದು, ಉಳಿದು ಚಲೋ ಸಿಗ್ತೈತಿಲ್ಲ. ಹೊಸದಾಗಿ ಮದುವೆ ಆದಂಥ ಹೆಣ್ಣು ಮಕ್ಕಳು, ನೀವು ಅತ್ತಿ ಮನೆಯೊಳಗೆ ತುಂಬ ಆಹಾರ ಕೆಡಿಸ್ಬೇಡ್ರವ್ವ. ಯಾಕಂತಂದ್ರೆ ನೀವು ತಾವು ಏನಪ್ಪ ಅಂದ್ರೆ ತಂದೆ ತಾಯಿ ಮನೆಯೊಳಗೆ ನೀವು ಒಳ್ಳೆ ಮನೆತನದಿಂದ ಬಂದಿರ್ಬೋದು, ಇಲ್ಲ ಅನ್ನಂಗಿಲ್ಲ. ಆದ್ರೆ ಅತ್ತಿ ಮಾವ ಕಷ್ಟಪಟ್ಟು ನೋಡ್ರಿ, ಇದು ಹಿಂಗೈತೆ ಅಂದಷ್ಟೇ ರೀ. ಇದ್ರೊಳಗೆ ಸಾಕಷ್ಟು ಬೀಜ ಸಿಗ್ತಾವ್ರಿ ಇದ್ರೊಳಗೆ ನೋಡ್ರಿ ಬೇಕಾದ್ರೆ. ಒಂದೊಂದ್ರದಾಗ ಸಿಗ್ತಾವ್ರಿ. ಇಲ್ಲ, ಇದ್ರೊಳಗಿಲ್ಲ, ಆದ್ರೆ ಇಂಥದ್ರೊಳಗೆ ಇರ್ತೈತಿ. ಹಾಂ, ಇರ್ತಾವ್ರಿ ಇವು. ಏನು ಮಾಡ್ಬೇಕ್ರಿ ಇವನ್ನ? ಇಂಥವು ಕೆಟ್ಟಂಥ ಮೆಣಸಿನ್ಕಾಯಿ ಏನು ಮಾಡ್ಬೇಕ್ರಿ, ಸ್ವಲ್ಪ ಮಣ್ಣು ಹಾಕಿ, ಸ್ವಲ್ಪ ಮಣ್ಣು, ಸ್ವಲ್ಪ ಸಗಣಿ ಗೊಬ್ಬರ, ಇಲ್ಲಿಕಂದ್ರೆ ಎಲ್ಲರ ನಿಮ್ಮ ಹಿತ್ತಲದೊಳಗೆ ಜಾಗ, ಇಲ್ಲಿಕಂದ್ರೆ ಯಾವ್ದಾರ ಒಂದು ಮುರಿದಂಥ ಬಕೀಟು ಪಾಟ್ನೊಳಗೆ ಇವನ್ನೆಲ್ಲ ಬೀಜ ಒಗೆದು ಬಿಡ್ರಿ ಮಳೆಗಾಲದೊಳಗೆ. ಈ ಸದ್ದರಿ ಬೌ ಅಂತೇಳಿ ಭಾಳಷ್ಟು ಗಿಡ ಹುಟ್ಟು ಬಿಡ್ತಾವ್ರಿ ನಿಮ್ಗೆ. ಈಗ ಇದೈತೆಲ್ಲ, ಇದನ್ನ ಇಲ್ಲಿ ಇಡ್ತೀನಿ ರೀ ನಾನು. ಕೆಂಪು ಕೆಂಪು ಅಂದ್ರದ ಕಡೆ ಇಡ್ತೀನಿ. ಸಾಕಷ್ಟು ಅಗಿ ಆಗ್ಬಿಡ್ತಾವೆ. ನಿಮಗೆ ಗೊತ್ತಿರ್ತೈತಲ್ಲ ಇದು ಖಾರದ ಬೀಜ ಅಂತೇಳಿ. ಒಂದು 20 ಅಗಿ ಆಗ್ಬಿಡ್ತಾವೆ. ಅವಾಗ ನೀವೇನು ಮಾಡ್ಬೇಕು, ಎತ್ತಿ ಎತ್ತಿ ಏನು ಮಾಡ್ಬೇಕು ನೀವು, ಅವನ್ನ ಅಗಿ ಮಾಡ್ಕೋಬೇಕು. ಸಣ್ಣದೊಂದು ಸ್ಮಾಲ್ ಗಾರ್ಡನ್ ಮಾಡ್ಕೋಬೇಕು ನೋಡಿ. ರಪ್ಪ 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 ಅಂಥೇಳಿ ಎಲ್ಲ ಒಗಿಬಾರ್ದ್ರಿ. ಹಾಂ, ಆಹಾರದ ಒಂದು ಉಳಿತಾಯ ಆದಷ್ಟು ಎಷ್ಟು ನಾವು ಆಹಾರ ಉಳಿತಾಯ ಮಾಡ್ತೀವಲ್ಲ, ನಮ್ಮ ಆಹಾರ ಉಳಿತಾಯ ಇನ್ನೊಬ್ರಿಗೆ ಹೆಲ್ಪ್ ಆಗ್ತೈತ್ರಿ. ಎಷ್ಟೋ ಮಂದಿ ಊಟ ಇಕ್ಕಿಲ್ಲಾರ್ದ ಬಡವರು, ಭಿಕ್ಷುಕರು ಮುಸ್ರಿ ಒಳಗಿಂದ ಊಟ ತೊಗೊಂಡು ತೊಗೊಂಡು ತಿಂತಿರ್ತಾರೆ. ಅಂಥವ್ರಿಗಾಗಿ ನಾವೇನು ಮಾಡಬೇಕು? ಈಗ ನಾನೇನು ಮಾಡ್ತೀನಿ, ಇದನ್ನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ ರೀ. ನಾ ಹೋಗಿ ಅಲ್ಲೇ ನಮ್ಮ ಇದ್ರೊಳಗೆ ಹಾಕಿಬಿಡ್ತೀನಿ ನಾ ಇದನ್ನು. ಇಷ್ಟು ಈಗ ಇಷ್ಟ ಐತ್ರಿ ಇದು ವೇಸ್ಟ್. ಇದ್ರೊಳಗೆ ಒಂದಿಷ್ಟು ಬೀಜನೂ ಅದಾವು, ಎಲ್ಲನೂ ಅದಾವು. ಈಗ ಇಷ್ಟು ವೇಸ್ಟ್ ಆತಲ್ಲ. ಈಗ ಇದನ್ನೇನು ಮಾಡ್ತೀನಿ ನಾನು, ವಿತ್ ಬದ್ನೆಕಾಯಿ ಸಮೇತ, ಬದ್ನೆಕಾಯಿ ಅಂತೂ ಚಲೋ ಐತಿ ತೆಗಿಯೋನು. ವಿತ್ ಬದ್ನೆಕಾಯಿ ಸಮೇತ ನಾ ಎಲ್ಲಿ ಹಾಕ್ತೀನಿ ನೋಡ್ರಿ, ಇದು ಇಲ್ಲಿ ಹಾಕ್ಬಿಡ್ತೀನಿ. ಸರಿ, ಇದ್ರೊಳಗೆ ಹೋಗಿವ್ರಿ. ಆಹಾ ಹಾ, ಇಲ್ಲೈತಲ್ಲ ಇದು ಜಾಗ, ಹೆಂಗೆ ಹೋಗೋದು ಬಿಡು ಹಂಗೆ. ಇವು ತಾವೇ ಏನು ಮಾಡ್ತಾವೆ, ಬೀಜ ಹುಟ್ಟಿದ್ರೆ ಹುಟ್ಲಿ. ಅದೇ ಸಾಕಷ್ಟು ಅಗಿ ಆಗ್ತಾವ್ರಿ ಇದ್ರೊಳಗೆ. ಕಟ್ಟು ಎತ್ತಿ ನಾವೇನು ಮಾಡಬೇಕು, ಸಾಕಷ್ಟಾಗಿ ಆಗ್ತಾವ್ರಿ ಈಗ ಇದ್ರೊಳಗೆ ಇವು. ಇವನ್ನೇನು ಮಾಡ್ಬೇಕು ನಾವು ನಂತರ ಬೇರೆ ಕಡೆ ತೊಗೊಂಡು ಹೋಗ್ಬೋದು, ಇದಕ್ಕಂದ್ರೆ ಸಂತೆ ಒಳಗೆ ಮಾರ್ಬೋದು. 2 ರೂಪಾಯಿಗೆ ಒಂದು ಅಗಿದಂತೀರಿ ಮಾರ್ಬೋದು ರೀ. ಎಲ್ಲನೂ ಮಾಡ್ಬೋದು ರೀ, ಎಲ್ಲ ಮಾಡ್ಬೋದು, ಏನು ವೇಸ್ಟ್ ಆಗೋದಿಲ್ಲ ರೀ. ಓಹೋ.